ನಮಸ್ತೆ ವೀಕ್ಷಕರೇ, ನಾವಿವತ್ತು ಕೋಲಾರ ಜಿಲ್ಲೆಯ ವೇಮಗಲ್ ಏನು A one ಟೀ ಸ್ಟಾಲ್ಗೆ ನಾವು ಇವತ್ತು ಬಂದಿರತಕ್ಕಂಥದ್ದು. ಎಸ್, ಕುರ್ಗೋಲ್ ಗೇಟ್ ನಲ್ಲಿ ಇರ್ತಕ್ಕಂಥ ಒಂದು A one tea stall. ಇಲ್ಲಿ ಒಂದು ಚಾಯ್ನ ಮಾಯೆ ಹೇಗಿರುತ್ತೆ ಅಂತಕ್ಕಂಥದ್ದನ್ನ ಇಲ್ಲಿ ಒಂದು ಚಾಯ್ ಪ್ರಿಯರ್ ಇದ್ದಾರೆ, ಚಾಯ್ನ ಸವಿದು ಆರಾಮಾಗಿ ಕುತ್ಕೊಂಡಿದ್ದಾರೆ ನಮ್ಮ ಹಿರಿಯರು. ಇವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್, ಹೇಗಿದೆ ಸರ್ ಚಾಯ್ ಇಲ್ಲಿ?
ಸರ್ ಚೆನ್ನಾಗಿದೆ.
ಎಷ್ಟ್ ದಿನಗಳಿಂದ ಬರ್ತಾ ಇದ್ದೀರಾ?
ಸರ್ ಸುಮಾರು ಅಂದ್ರೆ ಒಂದು ಮೂರು ವರ್ಷದಿಂದ ಬರ್ತಾ ಇದ್ದೀನಿ.
ಈ ಏನ್ ಸರ್, ಏನೆಲ್ಲ ಫೇಮಸ್ ಇದೆ ಸರ್ ಇಲ್ಲಿ?
ಸರ್ ಟೀ, ಸಮೋಸ, ಜ್ಯೂಸು.
ಹಾ ಹಾ, ನೀವು ನೀವು ಏನ್ ಸ್ಪೆಷಾಲಿಟಿ ಕುಡಿತೀರಾ?
ಹ್ಮ್ ನಾವು ಟೀ.
ಟೀ ಎಷ್ಟ ಕುಡಿತೀರಾ?
ಅಷ್ಟೇ.
ವಾವ್, ಸೂಪರ್. ಎಷ್ಟು ದಿನಗಳಿಂದ ಕುಡಿತಾ ಇದ್ದೀರಾ?
ಸರ್ ಒಂದು ಮೂರು ವರ್ಷದಿಂದ ಕುಡಿತಂದ್ರೆ ಲೇಬರ್ ಪಾರ್ಸಲ್ ಕಾಣುತ್ತೀವಿ.
ಡೈಲಿ ನಿಮ್ಗೆ ಇದೊಂದು ಮೆಡಿಸನ್.
ಇದೊಂದು ಮೆಡಿಸನ್.
ಒಬ್ಬ ಸೂಪರ್. ನೋಡಿದ್ರ ಹೇಗಿದೆ ಚಾಯ್ನ ಮಾಯೆ. ಸರ್ ತಾವು?
ನಾವು ಆರ್ಜಹಳ್ಳಿ ಗ್ರಾಮಸ್ಥರು.
ಹಾ,
ಯಾವಾಗ ತಲೆನೋವು ಬರ್ತಾವಂತ ಇಲ್ಲಿ ಬರ್ತೇನಪ್ಪ ಟೀ ಕುಡಿಯಾಕ.
ಓ, ನಿಮ್ಗೆ ಟೀ ಟೀನೇ ಮೆಡಿಸನ್ ಆಗೋಗಿದೆ.
ಮಾಡ್ತಾರೆ. ಹ್ಮ್, ಮೆಣಸಿನ ಆಗೈತೆ.
ಓ, ಓಕೆ ಓಕೆ ಓಕೆ.
ಇಲ್ಲಿ ಎಲ್ಲ ಬಂದು ಎಲ್ಲ ಸಿಗ್ತಾರೆ.
ಹಾ
ಎಲ್ಲ ನೋಡ್ಕೊಂಡು ಹೋಗ್ತೀರಿ. ದಿವಸ ಬರ್ತೀನಿ ನಾನು.
ಹಾ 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 ಟೈಮ್ ಪಾಸ್ ಮಾಡಿ ಆರಾಮಾಗಿ ಇಲ್ಲಿ ಕಾಲ ಇದ್ ಮಾಡೋದಕ್ಕೂ ಬರ್ಬೋದು, ಕಾಲ ಕಳೆದ್ಕೊಂಡು.
ತಿಂಗ್ಳಿಗೆ ಒಂದ್ಸಾರಿ ಎರಡ್ ಸಾರಿ ಬರ್ತೀನಿ. ಹಾ, ಕಾಲ ಕಳ್ಕೊಂಡು ಸ್ವಲ್ಪ ವಿಶ್ರಾಂತಿ ಪಡ್ಕೊಂಡು ಹೋಗೋದು ಅಷ್ಟೇ, ಇನ್ನೇನಿಲ್ಲ.
ಹಾ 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 Wow, super. ಏನ್ ಅನ್ಸುತ್ತೆ?
ಇಡೀ ಪರವಾಗಿಲ್ಲ, ಚೆನ್ನಾಗ್ ಮಾಡ್ತಾರೆ. ಇಡೀ ನಮ್ಮ ಕೋಲಾರ ಜಿಲ್ಲೆನಲ್ಲೇ ಈ ತರ ಟೀ ಸಿಗೋದೇ ಅಪರೂಪ. ಆ ಚೆನ್ನಾಗೇ ಮಾಡ್ತಾರೆ ಟೀ. ಪವನ್ A one tea stall ಅಂತ ಹೇಳ್ಬಿಟ್ಟು.
ಬಂದು ಟೀ.
ಆ, ಈ ಕಡೆ ಯಾವುದೇ ಉಸ್ತುವಾರಿ ಸಚಿವರಾಗ್ಲಿ, ನಮ್ಮ ಕೋಲಾರ ಅಡ್ಮಿನಿಸ್ಟ್ರೇಟಿವ್ ಬಂದು ಇಲ್ಲಿ ಚಹಾ ಕುಡ್ಕೊಂಡು ಹೋಗ್ತಾರೆ.
ಅಷ್ಟು ಫೇಮಸ್ ಆಗಿದೆ ಅಂತೀರಾ?
ಆಗತ್ತೆ Pavan A one tea stall ಅಂತ.
ನಿಮ್ ಫೇವ್ರೇಟ್ ಅಣ್ಣ ಇಲ್ಲೇ?
ನಮ್ ಮಾಮೂಲಿ ಬೆಲ್ಲದ ಟೀ ಮತ್ತೆ ಶುಂಠಿ ಹಾಲು.
ಹಾ ಹಾ.
ಬೇರೆ ಟೀಗೆ ಇಲ್ಲಿಗೆ ಏನ್ ಡಿಫ್ರೆನ್ಸ್?
ಚೆನ್ನಾಗಿರುತ್ತೆ. ಬೇರೆ ಕಡೆಗಿಂತನೂ ಇಲ್ಲಿಗೆ
ಕ್ವಾಲಿಟಿ ಚೆನ್ನಾಗಿರುತ್ತೆ.
ಕ್ವಾಲಿಟಿ ಚೆನ್ನಾಗಿರುತ್ತೆ, ಕ್ವಾಂಟಿಟಿ ಚೆನ್ನಾಗಿರುತ್ತೆ.
ಬೇರೆ ಕಡೆ ಕುಡಿಯಕ್ಕಾಗಲ್ಲ.
ಇಲ್ಲಿ ಕುಡಿದ್ರೆ ಬೇರೆ ಕಡೆ ಕುಡಿಯಕ್ಕಾಗಲ್ಲ ಟೀ, ಇಲ್ಲೇ ಹುಡ್ಕೊ ಬರ್ಬೇಕು, ಆ ತರ ಮಾಡ್ತಾರೆ ಇಲ್ಲಿ.
ಹೇಳಿ ಅಣ್ಣ.
ತಮ್ಮ ಹೆಸರಣ್ಣ?
ಕೃಷ್ಣೇಗೌಡ ಅಂತ.
ಯಾವ ಊರಣ್ಣ ತಮ್ದು?
ಹಾಸನ್.
ಹಾಸನ್. ಹಾಸನಿಂದ ಇಲ್ಲಿಗೆ ಬಂದಿದ್ದೀರಾ?
ಇಲ್ಲಿ ಇಂಡಸ್ಟ್ರಿಯಲ್ಗೆ ಡ್ಯೂಟಿ ಬಿದ್ದಿತ್ತು, ಬಂದೆ.
ಹಾ ಹಾ.
ಟೀ ಚೆನ್ನಾಗೈತೆ ಅಂತಂದ್ರೆ ಇಲ್ಲಿ ಟೀ ಕುಡಿಯೋಣ ಅಂತ ಬಂದೆ.
ಎಷ್ಟ್ ದಿನದಿಂದ ಟೀ ಕುಡಿತಾ ಅಣ್ಣ ಇಲ್ಲಿ ನೀವು?
ಇಲ್ಲ, ಇದೆ ಫಸ್ಟ್ ಬಂದಿದ್ದೀನಿ. ಯಾರು ಅಂದ್ರೆ ಇಲ್ಲಿ ತುಂಬಾ ಚೆನ್ನಾಗೈತೆ.
ಹೇಗಿದೆ ಟೀ ಇಲ್ಲಿ ಬೇರೆ ಕಡೆ ಕಂಪೇರ್ ಮಾಡಿದ್ರೆ?
ಇದೇ ಬೆಸ್ಟ್.
ಏನ್ ಟೀ ಕುಡಿದ್ರಣ್ಣ ಈಗ?
ಈಗ ನಾರ್ಮಲ್ ಟೀ, ಬೆಲ್ಲ ಟೀ ಕುಡ್ದೆ.
ಹಾ, ಈಗ ಬೇರೆ ಕಡೆನೂ ಟೀ ಕುಡ್ದಿದ್ದೀರಾ, ಇಲ್ಲೂ ಟೀ ಕುಡ್ದಿದ್ದೀರಾ, ಡಿಫ್ರೆನ್ಸ್ ಏನಿದೆ?
ತುಂಬಾ ಚೆನ್ನಾಗಿದೆ. ಇಲ್ಲಿ ಚೆನ್ನಾಗಿರುತ್ತೆ.
ಹಾ, ಬೇರೆ ಕಡೆ ಇಲ್ವಾ?
ಬೇರೆ ಕಡೆ ಅಷ್ಟೊಂದು ಚೆನ್ನಾಗಿರ್ತದೆ.
ಕ್ವಾಲಿಟಿ?
ಅವರು ಇದ್ರಲ್ಲಿ ಇದ್ರಲ್ಲೆಲ್ಲ ಹಾಕಿರ್ತಾರೆ ಗ್ಲಾಸ್ಕಲ್ಲಿ, ಚೆನ್ನಾಗಿರಲ್ಲ. ಇಲ್ಲಿ ಫ್ರೆಶ್ ಆಗಿ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ.
ಬೀಡ ಎಲ್ಲ ತಿಂತಾ ಇದ್ದೀರಾ, ಎಲ್ಲ ಸಿಗುತ್ತೆ ಇಲ್ಲಿ.
ಎಲ್ಲ ಚೆನ್ನಾಗಿರುತ್ತೆ. ಇಲ್ಲೆಲ್ಲ ಸಿಗುತ್ತೆ.
ಟೈಮ್ ಪಾಸ್ ಮಾಡ್ಬೋದು ಒಂದ್ ಐದ್ ನಿಮಿಷ ಕುತ್ಕೊಂಡು.
ಟೈಮ್ ಪಾಸ್ ಮಾಡ್ಬೋದು. ಓ, ಆರಾಮ ಮಾಡ್ಬೋದು.
ಟೀ ಸಿಕ್ಕಾಪಟ್ಟೆ ಕುಡಿತಾ ಇದ್ವಿ, ಬಟ್ ಹೆಲ್ತ್ ಸ್ವಲ್ಪ ಗ್ಯಾಸ್ಟ್ರಿಕ್ ಇದಾಗಿ ಅದು ಟೀ ಕುಡಿಯೋದು ಬಿಟ್ಟೆ ಲೆಮನ್ ಟೀ ಕುಡಿತೀವಿ, ಇಲ್ಲ ಬ್ಲಾಕ್ ಕಾಫಿ ಕುಡಿತೀವಿ. ಹಾ, ಚೆನ್ನಾಗಿರುತ್ತೆ.
ನೋಡಿ ಸರ್ ಹೆಂಗಿದೆ ಟೇಸ್ಟ್ ಮಾಡಿ.
ಚೆನ್ನಾಗಿರುತ್ತೆ. ಬ್ಲಾಕ್ ಕಾಫಿ ತಗೊಳ್ತೀವಿ ಅವಾಗ.
ಚೆನ್ನಾಗಿದೆ.
ಹೇಗಿದೆ ಸರ್ ಟೀ? ಬಹಳ ಚೆನ್ನಾಗಿದೆ. ನಾವು ಗೌರ್ಮೆಂಟ್ ಅಫಿಷಿಯಲ್ ಅನ್ಸುತ್ತೆ, ಆದ್ರೂ ಬಂದಿದ್ದೀರಾ, ಟೀ ಕುಡಿತಾ ಇದ್ದೀರಾ. ಬೇರೆ ಕಡೆ ಎಲ್ಲ ಟೀ ಅಂಗಡಿ ಇದೆ, ಇದೇ ಟೀ ಅಂಗಡಿಗೆ ನೀವು ಯಾಕೆ ಬರ್ಬೇಕು?
ಟೀ ಚೆನ್ನಾಗಿರೋದಕ್ಕಾಗಿ ಅಲ್ಲಿಂದ ಇಲ್ಲಿ ಬಂದು.
ಯಾವ ನಿಮ್ ಬ್ರ್ಯಾಂಡ್ ಯಾವ ಸರ್?
ಮೆಲಡಿ. ತಮ್ಮ ಹೆಸರು?
ಸಂದೀಪ್ ಅಂತ.
ಯಾವ ಬ್ರದರ್ ತಮ್ಮದು? ಚೌಕಲಘಟ್ಟ. A one tea stall ಬಂದಿದ್ದೀರಾ? ಟೀ ಹೇಗಿರುತ್ತೆ ಇಲ್ಲಿ ಅಂತ?
ಟೀ ಸೂಪರ್ ಆಗಿರುತ್ತೆ, ಅದಕ್ಕೆ ಅಲ್ಲಿಂದ ಇಲ್ಲಿಗೆ ಬರೋದು ನಾವು. ವೇಮಗಲ್ ಬರೋದಿರ ಕುರ್ಗಲ್ ಗೇಟಿಗೆ ಬರ್ತಿರಲ್ಲ, ಟೀ ಚೆನ್ನಾಗಿರುತ್ತಂತೆ ಇಲ್ಲಿ ಬರೋದು.
ಹಾ. ಬೇರೆ ಟೀಗೆ ಇಲ್ಲಿಗೆ ಏನ್ ಡಿಫ್ರೆನ್ಸ್ ಅಂತ?
ಇಲ್ಲಿ ಬೆಲ್ಲದ ಟೀ ಕೊಡ್ತಾರೆ, ಗ್ರೀನ್ ಟೀ, ಲೆಮನ್ ಟೀ ತುಂಬಾ ಚೆನ್ನಾಗಿ ಕೊಡ್ತಾರೆ.
ಹಾ. ಹಾ. ಹಾ.
ನೀಟ್ನೆಸ್.
ಹಾ, ನಿಜ ಹೇಳ್ಬೇಕು.
ನಿಜಾನೇ, ಚೆನ್ನಾಗಿರೋದಕ್ಕೆ ಅಲ್ವಾ ಬರೋದು ನಾವು. ತೋಕಲ್ಗೇಟಿಂದ ವೇಮಗಲಲ್ಲಿ ಎಷ್ಟು ಟೀ ಸ್ಟಾಲ್ ಇದಾವೆ, ಅಲ್ಲಿ ಹೋಗ್ದ್ರೆ ಇಲ್ಲಿಗೆ ಬರೋದು ಏನಕ್ಕೆ ಕೇಳಿ, ಚೆನ್ನಾಗಿರೋದಕ್ಕೆ ಬರೋದು.
ಹಾ. ಹಾ, ನಿಮ್ಮ ಹುಡುಗರೆಲ್ಲ ಇಲ್ಲೇ ಟೀ ಹಾ.
ಎಲ್ಲ ನೋಡಿ ಬಂದಿದ್ದಾರೆ. ಡೈಲಿ ಬರ್ತೀವಿ ನಾವು.
ಹಾ.
ಡೈಲಿ ಬಂದು ಟೀ ಕುಡ್ಕೊಂಡು.
ನಿಮ್ ಫೇವ್ರೇಟ್ ಯಾವ್ದು ಇಲ್ಲಿ?
Green tea.
Green tea. ಎಲ್ಲ ಟೀನೂ ಸಿಗುತ್ತೆ ಇಲ್ಲಿ?
ಎಲ್ಲ ಟೀನು ಸಿಗುತ್ತೆ.
ಹಾ, ಕ್ವಾಲಿಟಿ?
Quality super.
ಹಾ, ಟೀ ಜೊತೆ ಹಾ ಟೀ ಜೊತೆ ಏನ್ ಏನ್?
ಟೀ ಕುಡಿಯಕ್ಕೆ ಬರೋದು.
ಬಿಸ್ಕೆಟು?
ಬಿಸ್ಕೆಟ್ ಎಲ್ಲ ಸಿಗ್ತವೆ, ಬಾದುಷಾ biscuit, cool drinks, ice cream ಎಲ್ಲ ಸಿಗ್ತವೆ.
ಒಟ್ನಲ್ಲಿ ಹಾ, ಒಟ್ನಲ್ಲಿ ಇಲ್ಲಿ ಟೀ ಫೇಮಸ್.
ಜಾಸ್ತಿ ಟೀ. ಇಲ್ಲಿ ಟೀ ಫೇಮಸ್.
ಸುತ್ತಮುತ್ತ ಎಲ್ಲ ಕಂಪೇರ್ ಮಾಡ್ಕೊಂಡ್ರೆ ಇಲ್ಲಿ ಫೇಮಸ್.
ಎಚ್ ಕ್ರಾಸು, ವೇಮಗಲ್, ಕೋಲಾರ ಸಹ ಸಿಗಲ್ಲ.
ಹಾ.
ಅಷ್ಟು ಚೆನ್ನಾಗಿದೆ.
ಆಲ್ಮೋಸ್ಟ್ ಜೆಂಟ್ಸ್ ಎಲ್ಲ ಎರಡೇ ಸೆಲೆಕ್ಷನ್ ಮಾಡ್ಕೊಳ್ಳೋದು. ಒಂದು ಎಣ್ಣೆ ಸೆಲೆಕ್ಟ್ ಮಾಡ್ತಾರೆ ರಿಲ್ಯಾಕ್ಸ್ಗೆ, ಇನ್ನೊಂದು ಟೀ. ಎಣ್ಣೆಗೆ ಹೋದ್ರೆ ತುಂಬಾ ಜಾಸ್ತಿ ಆಗುತ್ತೆ, ಇಲ್ಲಾಂದ್ರೆ ಹತ್ತು ರೂಪಾಯಿ ರಿಲ್ಯಾಕ್ಸ್ ಆಗ್ಬೋದು.
ಪೂರಿ ತಿನ್ಕೊಂಡು ಆಹ್ಲಾದಕರ ಜೀವನ ಇಲ್ಲಿ ನಡೀತಾ ಇದ್ದಾರೆ. ಸರ್, ಹೇಗಿದೆ ಟೀ?
ಪರವಾಗಿಲ್ಲ ಸರ್, ಚೆನ್ನಾಗಿದೆ.
ಏನ್ ನಿಮ್ ಫೇವ್ರೇಟ್ ಏನ್ ಸರ್ ಇಲ್ಲಿ?
ನಮಗೆ ಲೆಮನ್ ಟೀ ಇಷ್ಟ.
ಓ, ಲೆಮನ್ ಟೀ. ಎಲ್ಲ ನಾರ್ಮಲ್ ಟೀ ಕೊಡಿದ್ರೆ ನಿಮ್ ಬ್ರ್ಯಾಂಡ್ ಲೆಮನ್ ಟೀ.
ಹೌದೌದು.
ಒಂದು ನಿಮ್ ಮೆಡಿಸನ್ ತರ.
ಹೌದೌದು.
ಎಷ್ಟ್ ದಿನದಿಂದ ಕುಡಿತಾ ಇದ್ದೀರಾ ಸರ್?
ಬರ್ತಾ ಇದೆ, ಒಂದ್ ಎರಡ್ ಮೂರು ವರ್ಷದಿಂದ ಬರ್ತಾ ಇದೆ.
ಏನ್ ಇಲ್ಲಿ ಏನ್ ಬೇರೆ ಏನೇನ್ ಸ್ಪೆಷಾಲಿಟಿ ನೀವು ಕುಡ್ದಿದ್ದೀರಾ ಇಲ್ಲಿ?
ಬಜ್ಜಿ ಬೋಂಡ ಎಲ್ಲ ತಿಂದಿದ್ದೀವಿ.
ಹಾ.
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಓಕೆ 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 ತುಂಬಾ ಖುಷಿ ಆಗುತ್ತೆ ನಿಮ್ಗೂನು.
ಹಾ, ತುಂಬಾ ಖುಷಿ.
Okay okay.
Brother ನಮಸ್ತೆ ಬ್ರದರ್.
ನಮಸ್ಕಾರ.
ತಮ್ಮ ಹೆಸರು ಬ್ರದರ್?
ಪವನ್ ಕುಮಾರ್ ಅಂತ.
ಏನ್ ಕೆಲಸ ಬ್ರದರ್ ತಮ್ಮದು?
ಒಂದು ಟೀ ಅಂಗಡಿ ಕೆಲಸ, ನಮ್ ಟೀ ಮಾಡೋದು.
ಏನು ನಿಮ್ಮ ಯಾರನ್ನ ಕೇಳಿದ್ರು ನಿಮ್ ಟೀ ತುಂಬಾ ಫೇಮಸ್ ಫೇಮಸ್ ಅಂತಿದ್ದಾರೆ. ಏನು ಸ್ಪೆಷಲ್ ನಿಮ್ದು, ಏನ್ ಹಾಕ್ತೀರಾ?
ಆ, ಏನಿಲ್ಲ, ಜಿಂಜರು, ಏಲಕ್ಕಿ, ಮೆಣಸು. ಮತ್ತೆ ನಮ್ದು ಸ್ಪೆಷಲ್ ಏನಂದ್ರೆ ಡೈರಿನಿಂದ ಹಾಲು ತಗೊಂಬರ್ತೀವಿ, ಪ್ಯಾಕೆಟ್ ಹಾಲು ಯೂಸ್ ಮಾಡಲ್ಲ ನಾವು. ಆ, ಇವಾಗ ಐವತ್ ಲೀಟರ್ ಹಾಲು ತಂದ್ರು ಅದ್ರಲ್ಲಿ ಒಂದ್ ಹತ್ತು ಲೀಟರ್ ನೀರ್ ಹಾಕ್ತೀವಿ ಅಷ್ಟೇ. ನಲ್ವತ್ತು ಫಾರ್ಟಿ ಏಯ್ಟಿ ಪರ್ಸೆಂಟ್ ಹಾಲು ಇರುತ್ತೆ, ಟೆನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ನೀರ್ ಇರುತ್ತೆ.
ನಿಮ್ ಬಿಸ್ನೆಸ್ ಏನ್ ಲಾಸ್ ಆಗಲ್ಲ?
ಯಾವ್ದೇ ರೀತಿ ಬಿಸ್ನೆಸ್ ಏನ್ ಲಾಸ್ ಆಗಲ್ಲ. ಬಟ್ ಕ್ವಾಂಟಿಟಿ ಕರೆಕ್ಟ್ ಆಗಿ ಕೊಟ್ಟಾಗ ಕಸ್ಟಮರ್ ಎಲ್ಲಿದ್ರು ಹುಡ್ಕೊಂಡ್ ಬರ್ತಾರಲ್ಲ, ಅದು.
ಏನೇನ್ ಟೀ ಸಿಗ್ತೈತೆ ಅಂತ ನಿಮ್ಮ ಹತ್ರ?
ಲೆಮನ್ ಟೀ ಸಿಗುತ್ತೆ, ಗ್ರೀನ್ ಟೀ ಸಿಗುತ್ತೆ. ಅಂದ್ರೆ ಎಲ್ಲ ನ್ಯಾಚುರಲ್, ನೀನು ಪೌಡ್ರು ಅದು ಇದು ಏನು ಯೂಸ್ ಮಾಡಕ್ ಹೋಗಲ್ಲ. ನ್ಯಾಚುರಲ್ ಆಗಿ ನಿಂಬೆಹಣ್ಣು ಅವನ್ನೆಲ್ಲ ಹಾಕಿ ನೀಟಾಗಿ ಫ್ರೆಶ್ ಆಗಿ ಮಾಡ್ಕೊಡ್ತೀವಿ. ಬಟ್ ಫ್ರೆಶ್ ಆಗಿ ಅವಾಗ ಒಂದು ಟೀ ಹೇಳಿದ್ರು ಫ್ರೆಶ್ ಆಗಿ ಮಾಡ್ಕೊಡ್ತೀವಿ, ಎರಡ್ ಟೀ ಹೇಳಿದ್ರು ಫ್ರೆಶ್ ಆಗಿ ಮಾಡ್ಕೊಡ್ತೀವಿ.
ಲೆಮನ್ ಟೀನು ಅಷ್ಟೇ, ಸ್ಟಾಕ್ ಇಟ್ಕೊಳಕ್ ಹೋಗಲ್ಲ, ಅವಾಗೆ ಫ್ರೆಶ್ ಆಗಿ ಮಾಡ್ಕೊಡ್ತೀವಿ. ಯಾವುದೇ ಟೀ ಆಗಿರ್ಬೋದು, ಬಾದಾಮಿ, lemon tea, green tea, black tea, masala milk, Boost, Horlicks, ಯಾವುದೇ ಆಗಿರ್ಬೋದು, ಒಂದ್ ಟೀ ಆಗಿದ್ರು ಸಹ ಮಾಡೇ ಕೊಡ್ತೀವಿ ಅಣ್ಣ.
ಹಾ. ಹಾ. ಏನು ಆ, ನಿಮ್ಮ ಗ್ರಾಹಕರು ಹೇಳ್ತಾರೆ, ಒಂದ್ಸರಿ ನಿಮ್ಮ ಹತ್ರ ಟೀ ಕುಡಿಯಕ್ ಬಂದ್ರೆ ಮತ್ತೆ ಮತ್ತೆ ಬರ್ತಾನೆ ಇರ್ತಾರಂತೆ. ಒಬ್ರು ಹಾಸನದಿಂದ ಬಂದಿದ್ದೀನಿ ಅಂದ್ರು, ತೋಕಲ್ ಕಟ್ಟದಿಂದ ಬಂದಿದ್ದೀನಿ ಅಂದ್ರು. ಐದ್ ಐ ಒಂದು ಐದು ಮೀಟರ್ಗೆ ಒಂದೊಂದು ಟೀ ಅಂಗಡಿ ಸಿಗ್ತೈತೆ, ಎಲ್ಲ ಏನ್ ನಿಮ್ಮನ್ನೇ ಹುಡ್ಕೊಂಡ್ ಬರೋದು ಅಂತ.
ಕ್ವಾಲಿಟಿ ಕರೆಕ್ಟ್ ಆಗಿದ್ರೆ ಎಲ್ಲಿದ್ರು ಹುಡ್ಕೊಂಡ್ ಬರ್ತಾರೆ.
ಹಾ.
ಕ್ವಾಂಟಿಟಿ ಕ್ವಾಲಿಟಿ ಕರೆಕ್ಟ್ ಆಗಿ ಕೊಡ್ಬೇಕು ಫಸ್ಟ್ ಆಫ್ ಆಲ್.
ಟೀ ಬಿಟ್ಟು ಇನ್ನೇನೇನ್ ಸಿಗುತ್ತೆ ನಿಮ್ಮ ಇದ್ರಲ್ಲಿ?
ಅಣ್ಣ, ನಮ್ಮ ಹತ್ರ ಮಾಮೂಲಿ ಚಾಟ್ಸ್, ಸಮೋಸ, ಮತ್ತೆ ಮಾಮೂಲಿ ಅದು ಓವನ್ ಅಲ್ಲಿ ಇಟ್ಟಿರ್ತೀವಿ.
ಹಾ.
ಓವನ್ ಅಲ್ಲಿ ಮಾಡಿ ಓವನ್ ಅಲ್ಲಿ ಬಿಸಿ ಮಾಡ್ಕೊಡ್ತೀವಿ.
ಹಾ.
ಮಾಮೂಲಿ ಟೀ, ಕಾಫಿ ಮಾಮೂಲಿ ಅಷ್ಟೇ. ನಮ್ದು ಕಾಂಡಿಮೆಂಟ್ಸ್.
ಹಾ, ಕಾಂಡಿಮೆಂಟ್ಸಾ? ಟೀ ಕಾಫಿ ಕುಡಿದಿದ್ದಾರಾ ನಿಮ್ಮ ಹತ್ರ ಬಂದ್ರೆ?
ಮಾಮೂಲಿ ಬ್ರೆಡ್, ಆ ತರ ಈ ತರ ಬಿಸ್ಕೆಟ್ಸ್ ಎಲ್ಲ ಸಿಗುತ್ತೆ.
ಹಾ. ಜ್ಯೂಸ್ ಎಲ್ಲ ಇಟ್ಟಿದ್ದೀರಾ?
ಜ್ಯೂಸ್ ಎಲ್ಲ ಸಿಗುತ್ತೆ.
ಯಾವ್ಯಾವ ತರ?
Ice cream.
Ice cream, juice, ಸ್ನ್ಯಾಕ್ಸ್.
ಎಲ್ಲ ಸಿಗುತ್ತೆ. ಎಲ್ಲ ಸಿಗುತ್ತೆ.
ಸ್ಪೆಷಲ್ ಏನು ಅಂತ?
ನಮ್ದು ಬೆಲ್ಲ tea, lemon tea special.
Special.
ಹ್ಮ್.
ಪಂಚಾಯತಿ ಏನು ಈ- ಈ ಸುತ್ತಮುತ್ತ ಎಲ್ಲ ರಾಜಕಾರಣಿಗಳಾಗ್ಲಿ, ರಿಯಲ್ ಎಸ್ಟೇಟ್ ಉದ್ಯಮಿಗಳಾಗ್ಲಿ ನಿಮ್ಮ ಹತ್ರನೇ ಇರ್ತಾರೆ. ಎಂ ಎಲ್ ಎ ಆಗ್ಲಿ ನಿಮ್ಮ ಹತ್ರನೇ ಟೀ ಕುಡಿಯಕ್ ಬರ್ತಾರೆ.
ಅಣ್ಣ, ಅವರು ನಮ್ಗೆ ಏ, ಇವಾಗ ಬೇರೆಯವ್ರಾದ್ರೂ ಅಷ್ಟೇ, ನಮ್ಗೆ ಮುಂಚೆನೆ ಹೇಳ್ಬಿಟ್ರೆ ಅವ್ರಿಗೆ ಅವ್ರಿರೋ ಜಾಗಕ್ಕೆ ತಗೊಂಡೋಗಿ ಒಂದ್ ಮೂವತ್ತಿ ನಲ್ವತ್ತು ಟೀ ಹೇಳಿದ್ರೆ ಅವ್ರ ಇರೋ ಜಾಗಕ್ಕೆ ತಗೊಂಡೋಗಿ ಪಾರ್ಸೆಲ್ ಕೊಡ್ತೀವಿ ಅಣ್ಣ, ನಾವು ಸಪ್ಲೈ ಮಾಡ್ಕೊಡ್ತೀವಿ.
ಹಾ. ಹಾ.
ಒನ್ ಟೀ ಎರಡು ಟೀ ಅಂದ್ರೆ ಹಿಂಸೆ. ಒಂದ್ ಐವತ್ತು ಟೀ ನಲ್ವತ್ತು ಟೀ ಅಂದ್ರೆ ತಗೊಂಡೋಗಿ ಅವ್ರಿಗೆ ಕೊಡ್ತೀವಿ.
ಫಂಕ್ಷನ್ಸ್ಗೆಲ್ಲ ನೀವು ಟೀ ಕೊಡ್ತೀರಾ?
ಹಾ, ಸಪ್ಲೈ ಸಪ್ಲೈ ಮಾಡ್ಕೊಡ್ತೀವಿ
ನಿಮ್ಮನ್ನ ಹೆಂಗ್ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ?
ಅಣ್ಣ.
ನಿಮ್ಮನ್ನ ಹೆಂಗ್ ಕಾಂಟ್ಯಾಕ್ಟ್ ಮಾಡ್ಬೇಕು ಫಂಕ್ಷನ್?
ನಂಬರ್ ಇಲ್ಲೇ ಬಂದು ಹೇಳಿದ್ರೆ ಸಾಕಿಲ್ಲ, ನಂಬರ್ ಎಲ್ಲ ಹೇಳಿದ್ರು ನಾವು ಫೋನ್ ಮಾಡಿ ಹೇಳಿದ್ರು ನಾವು ಹೋಗಿ ಅಲ್ಲೇ ಮಾತಾಡ್ಕೊಂಡ್ ಬರ್ತೀವಿ ಅಣ್ಣ ಹೋಗಿ.
ನಿಮ್ ನಂಬರ್ ಹೇಳ್ತೀರಾ?
ನಮ್ ನಂಬರ nine five nine double one three seven zero three seven.
ಹಾ. ನಮಗೆ ಫೋನ್ ಮಾಡಿದ್ರೆ ತಾವೇ ಎಷ್ಟು ಟೈಮ್ ವರೆಗೂ ಫೋನ್ ಮಾಡ್ಬೇಕು ನಿಮ್ಗೆ?
ಹಾ, ನಾವೇ. ಏನ್ ನೀವು ಯಾವಾಗಾದ್ರೂ ಫೋನ್ ಮಾಡಿದ್ರು ನಾನು ತಗೊಂಡ್ ಹೋಗಿ ಕೊಡ್ತೀನಿ. ಒಂದ್ ಹಾಫ್ ಅನ್ ಅವರ್ ಮಾಡಿ ಎಲ್ಲ ತಗೊಂಡ್ ಹೋಗ್ಬೇಕಲ್ವಾ?
ಇದು ವರ್ಕಿಂಗ್ ಅವರ್ಸ್ ಹೆಂಗಿರುತ್ತೆ ನಿಮ್ ಟೀ ಸ್ಟಾಲ್?
ಆ, ನಮ್ದು ಬೆಳಗ್ಗೆ ಆರು ಗಂಟೆಗೆ ಓಪನಿಂಗು, ನೈಟು ಹತ್ತುವರೆಗೆ ಕ್ಲೋಸ್ ಅಣ್ಣ.
ಹಾ. ಹತ್ತುವರೆ ಕ್ಲೋಸ್.
ಹ್ಮ್.
ಭಾನುವಾರ ರಜೆ ಏನಿಲ್ಲ?
ಭಾನುವಾರ ಹದಿನೈದು ದಿನಕ್ಕೆ ಒಂದ್ಸರಿ ರಜಾ ಇರುತ್ತೆ ಅಣ್ಣ, ಭಾನುವಾರ.
ಹದಿನೈದು ದಿನಕ್ಕೆ ಒಂದ್ಸಲಿ ರಜೆ ಇರುತ್ತಾ?
ಹಾ, ಹೌದಣ್ಣ.